ಅದು ಸ್ವಲ್ಪ ನೋಡ್ಕೊಂಡು ಹೆಜ್ಜೆ ಇಡ್ಬೇಕು ಇಲ್ಲ ಅಷ್ಟೇ. ಗೊತ್ತು, ನಾನು ನೀನೇ ಅಲ್ಲಿ ಕಳಿಸ್ಬೇಕು, ಕಳಿಸ್ತೀನಿ ನಾನು. ಆ ಥರದ ಉದ್ದಟತನ ಮಾತುಗಳು ಆಗ್ಕೂಡ್ದು. ಈ ಜನಗಳ ಮಧ್ಯೆ ನೀವು ಭಾಳ ಭಾಳ ಅಂತ. ಮೊನ್ನೆ ಏನೋ ಸಿದ್ದಾಪುರದಾಗ ದೊಡ್ಡ ದೊಡ್ಡ ನಾಯಕರೆಲ್ಲ ಬಂದು ಅತಿಕ್ರಮಣ ಬಗ್ಗೆ ಹೋರಾಟ, ಧಿಕ್ಕಾರ, ಶಾಸಕರು ಧಿಕ್ಕಾರ ಎಲ್ಲ ಹಾಕಿ ಭಾಳ ಖುಷಿ ಆಯ್ತು ಕೇಳಿ. ನಾನು ಹೊರಗಡೆ ಇದ್ದೆ. ನಾನು BJP ಈ ಮಟ್ಟಕ್ಕೆ ಬಂದ್ಬಿಟ್ರ, ಈ ಸ್ಥಿತಿ ಬಂದ್ಬಿಡ್ತಾ, ಅರ್ಥನೂ ಮಾಡ್ಕೊಳಕ್ಕೆ ಆಗಿಲ್ವಲ್ಲ ಅನ್ನೋಂಥ ಬಗ್ಗೆ ಹೋರಾಟ ಮಾಡಿದ್ರು. ಪಕ್ಕದವನೇನು ಬಂದು ಭಾಳ ವೇದಾಂತ ಹೇಳಿದಂತೆ, ಅವ್ನು ಹಿಂದೆ ತಗೊಂಡ್ರೆ ಏನು ವೇದಾಂತ ಇದೆಯೋ ಅನ್ನೋದು ಅವ್ನು ಯಾವ ಮುಸುಡಿ ಇಟ್ಕೊಂಡು ಇಲ್ಲಿ ಬಂದು ಹೇಳಕ್ಕೆ ಬರ್ತಾರೋ ಗೊತ್ತಿಲ್ಲ ನನ್ನ. ಯಾಕೆ ನಾನು ಖಾರವಾಗಿ ಹೇಳ್ಬೇಕಾಗುತ್ತೆ. ನಿಮ್ಮ ಕಾಲು ಬಿಡ ಫಸ್ಟ್ ನೋಡ್ಕೊಳ್ಳಿ. ನಿಮಗೆ ಅಧಿಕಾರ ಕೊಟ್ಟಾಗ ನೀವೇನು ಮಾಡಿದ್ರಿ ಕೇಳಿ. ಇವತ್ತು ನಾನು ಶಾಸಕ ಆದ ನಂತರದಲ್ಲಿ ಮೊದಲೇ ಅಧಿವೇಶನದಲ್ಲಿ ಇದನ್ನು ಅತಿಕ್ರಮಣದ ಪ್ರಸ್ತಾಪ ಮಾಡಿದೆ. ಸದನ ಸಮಿತಿಯನ್ನು ಮಾಡಿದರು, ಚರ್ಚೆಗಳಾಯಿತು. ಚರ್ಚೆ ಆದ ನಂತರ ಏನು ಮಾಡಿದ್ರಲ್ಲಿ ಅಂದರೆ ಕೇಂದ್ರ ಸರ್ಕಾರ ಅನುಮತಿಗೆ ಕಳಿಸುತ್ತಾರೆ, ನಮ್ಮ ಸರ್ಕಾರ ಕಳಿಸುತ್ತಾರೆ. ಯಾಕೆ ನಮ್ಗೆ ಅದು ಒಂದು ಇಂಚು ಮಂಜೂರಿ ಮಾಡೋದು ಅಧಿಕಾರ ನಮಗಿಲ್ಲ. ಇದನ್ನು ಮಾಡಿದ್ದನ್ನು ನಾನು ಮಾನ್ಯ ಸಂಸದರ ಗಮನಕ್ಕೂ ನಾನು ತಂದೆ. ನಾನು ಹೋಗಿ ಭೇಟಿಯಾಗಿ, ವೈಯಕ್ತಿಕ ಭೇಟಿಯಾಗಿ ಗಮನಕ್ಕೆ ತಂದೆ. ಸ್ವಲ್ಪ ಪಾರ್ಲಿಮೆಂಟಲ್ಲಿ ಸ್ವಲ್ಪ ಹೇಳಿ ಅಂತ ಮಾತಾಡಿದ್ರೆಲ್ಲ ಗೊತ್ತಿಲ್ಲ. ಕೇಂದ್ರದಾಗಿ ಅದು ಇನ್ನೂ ಪ್ರಸ್ತಾವ ಬರಬೇಕಲ್ಲ. ಇಲ್ಲಿ ಮತ್ತೆ ಹೋಗಿರ್ತಕ್ಕಂಥ ನಮ್ಮ ರಾಜ್ಯದ ಅತಿಕ್ರಮಣದಾರದ್ದು ಏನು ಹೋಗಿದೆಯೋ ಅಲ್ಲಿ ಮಾತಾಡಿಲ್ಲ, ಕೇಂದ್ರದವ್ರು ಮಾಡಿಲ್ಲ ಅಂತಂದರೆ ಕೇಂದ್ರದ ಜವಾಬ್ದಾರಿ ಏನಿದೆ ಅನ್ನೋದನ್ನು, ನಮ್ಮದು ಜವಾಬ್ದಾರಿ ಇದೆ ಅನ್ನೋದನ್ನು ಅರ್ತ್ಕೊಳ್ತಾನೆ. ಯಾವ ಮುಖ ಇಟ್ಕೊಂಡು ಪ್ರೆಸ್ ಪತ್ರಿಕೆಗಳ ಮುಂದೆ ಈ ಮಾತು? ಇಲ್ಲಿಯ.